ಇದ್ದ ಮಗ್ಲಲ್ಲಿ ಕರೆಂಟ್ ಹೋದ ಟೈಮಲ್ಲಿ, ಹುಡುಗ ಇದ್ದ ಮಗ್ಲಲ್ಲಿ ಮನಸ್ಸಲ್ಲೊಂಚೂರಾಸೆ ಹುಟ್ಟಿತು. ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ಏನ್
ಅಲ್ಲ ಚಂದ್ರು, ನನ್ನ ಕನಸು ಯಾವಾಗ ನೋಡಿದ್ರು ಬರೀ ನೀ ಬಂದ ಬಂಗಾರದ ಬಳಿ ಇಡಿಸ್ದಂಗಾಗತ್ತ. ಅದ ಐತ್ ನೋಡ ನನ್ನ ಕನಸ್ನ್ಯಾಗ.
ಹೌದಾ? ಕರೆ ನಾಯಿ ಮಾತು ನನಗ ಹಿಡಿಸೈತಲಿ ನಿನ್ನ ಗುಂಗು. ಆಗಿನಿ ನಾನು ಬಾಳ ಮಂಗ್ಯ ಎಂದು ಬಿಡಿಸ್ತಲಿ ನನ್ನ ಮನಸ್ಸಿನ ಜಂಗು. ಬಾಳ ಟೈಟ್ ಆಗಿಬಿಟ್ಟದ್ಲಿ ನನ್ನ ನಾಳದ್ರ ಹಿಂಗ. ಸುಂದರಿ ಸುಂದರಿ.
ಅಯ್ಯೋ ಬಾರೋ ಮಾವ, ಹಂಗ್ಯಾಕ್ ಮಾಡಕತ್ತಿ? ಹಿಂಗ ತಿಂದು ಮಂಗ್ಯಾನಂಗ. ನೀ ಏನ್ರ ಬಳಿ ಕೊಟ್ಟೆ ಅಂದ್ರ ಅದ್ ಹತ್ತಿದ್ರು ಬೇಕಾದಂಗ ಲೂಸ್ ಮಾಡಿ ನಾ ಇಟ್ಕೊಂತೀನಿ. ನೀ ಏನ್ ತೊಂದ್ರೆ ತಗೋಬೇಡ.
ಅಯ್ಯೋ ನನ್ನ ಸಿಡುಕಿನ ಸಿಂಗಾರಿ, ಹಂಗಾದ್ರ ಎತ್ತಿಕೊಡು.
ಏನದ ಎತ್ತು ಕೊಡದು?
ಏ ನಿನ್ನ ಕೈ ತಗೋ ಸುಂದರಿ, ನಿನ್ನ ಕೈ.
ಅಲ್ಲ ಚಂದ್ರು, ಏನ್ ಪಳ ಪಳ ಹೊಳಿದಿದ್ದು ಈ ಬಳಿ? ಇದು ನೋಡಕತ್ರ ಎಷ್ಟ ಚಂದ ಐತಿ ಇದು. ಜಲ್ದಿ ಹಾಕ್ಬಾರ್ದಾನ ಮತ್ತ ನನ್ನ ಕೈಗೆ. ಅಲ್ಲ, ಇದನ್ನೇನ್ ನನಗಿಡ್ಬೇಕಂದೆ, ನಮ್ಮ ಅಪ್ಪಗಿಡ್ಬೇಕಂತಂದೆ?
ಇಲ್ಲ, ನಿಮ್ಮ ಅಪ್ಪಗ ಇಟ್ರು ಬೆಸ್ಟ್ ಆತ ತಂತಿ ನಾನು. ಅಲ್ಲ ಹುಚ್ಚ ಮಲ್ಲಿ, ಮತ್ತೆ ಯಾರಿಗೆ ತರುವಂದಿಲ್ಲ ನಿನ್ನ ಕೈಲೆ ಇಷ್ಟು ದಿನ ಬೇಸಂದು ಉಗುಳಿಸಂದು ಸಾಕಾಗಿ ಹೋಯ್ತು. ಯಾಕಂದ್ರ ನಿಮ್ಮ ಅಪ್ಪ ಒಬ್ಬವ ಬದ್ಮಾಸ ನನ್ನ ಮಗ ಕುಂಟು ಕಂಟೆ ನಿನ್ನಂತ ಬಿಜ್ಬಿ ನೌಕರಿ ಮಾಡವು ಕೊಡುದಿಲ್ಲ. ನಾನು ಕನ್ನಡ ಸಾಲಿ ಮಾಸ್ತರ್ ಮಗ ಕೊಡ್ತೀನಿ ಅಂತಿದ್ದ. ಅದಕ್ಕ ಜಲ್ದಿ ತಾ ಕೈ ಇಟ್ಟು ಬಿಡ್ತೀನಿ ನಿನಗ.
ಅಲ್ಲ, ನಮ್ಮಪ್ಪ ಅಂತೂ ಬಾಳ ಎಡವಟ್ಟದನ. ನೀ ಏನ್ ಅದಕ್ಕೆ ತಲೆ ಕೆಡಿಸ್ಕೋಬೇಡ. ಯಾಕಂದ್ರ ನಮ್ಮಪ್ಪ ಹೆಂಗಾರ ಮಾಡಿ ಮಳ್ ಮಾಡಿ ಇಬ್ರು ಅವನ ಮದ್ವಿ ಆಗಿ ನಮ್ಮಪ್ಪಗೆ ಜಲ್ದಿ ಹೇಳಕ್ಯಾಟ ಆಮೇಲೆ ಇಬ್ರು ಸೇರಿಸಿ ಮದ್ವಿ ಮಾಡ್ಕೊಂಬಿಡೋಣ. ನೀ ಏನಿದೆ ಕೊಟ್ಟ ತಲೆ ಕೆಡಿಸ್ಕೋಬೇಡ.
ಹೌದಾ? ಹಂಗಾರ ಬಾಳ ಚಲೋ ಆಯ್ತು ಬಿಡು ಸುಂದ್ರಿ.
ಹೇಳು.
ಮತ್ತ ನಾಲ್ಕು ದಿನ ಹೆಂಗ ಮಾಡೋಣ? ಮತ್ತ ನನ್ನ ಮಗನ ಆ ಲುಚ್ಚ ನನ್ನ ಮಗ ಸೂರ್ಯನ ಸಲಿಗೆ ಇಟ್ಕೊಳಕ್ ಹೋಗ್ಬೇಡ. ಅವ ಬಾಳ ಬದ್ಮಾಸನ, ಲೋಪರ್ ನನ್ನ ಮಗನವ, ಲಾಪಾಂಗ ನನ್ನ ಮಗನ. ನೋಡ, ನಾ ಹೇಳ್ತೇನೆ, ಅವನು ಸಲಿಗೆ ಮಾತ್ರ ಇಟ್ಕೊಳ್ಳ.
ಅಲ್ಲ, ಅವನ ಸಲಿಗೆ ನಾ ಯಾಕೆ ಇಟ್ಕೊಲಿ? ನೋಡು, ಹೆಂಗಾದ್ರು ನಾವಿಬ್ರು ಆಗೋನು ಪ್ರೀತಿಯ ಜೋಡಿ.
ಹೌದಲ್ಲ ಸುಂದರಿ? ಆ ಬದ್ಮಾಸ ನನ್ನ ಮಗ ನಿಮ್ಮ ಅಪ್ಪ ಕುಂಟು ಕಂಟೆ ನಮಗ ಇದಿಯಾಗಿ ಕಾಡಕತ್ತಾನ. ಅವಾಗ ಏನನ ಹಾಕಿ ಒಂದ್ ಸ್ವಲ್ಪ ಸತ್ತನ ಹೊಡೆದ್ ಬಿಡಲಿ ಅಂತ ನಮ್ಗ ಅಂದ್ರನ ಜೀವಕ್ಕೆ ಸನ್ಮತ ಆಗತ್ ನಮಗ.
ಹೋಗ್ಲಿ ಬಿಡ, ನೀ ಯಾಕಡೆ ತಲೆ ಕೆಡಿಸ್ಕೊಂತಿ? ಮೊದಲ್ ಜಲ್ದಿ ಬಳಿ ಇಡು, ನನಗ ತಡ್ಕೊಳಕ್ ಆಗವಲ್ದು.
ಹಂಗಾದ್ರ ಕೊಡೋ ಕೈ.
ಸಿಕ್ಕಿದ ಚಾನ್ಸ್ ಅಂತ ಹೇಳಿ ನೋಡಲ್ಲ.
ಅದು ಒಂದ್ ಸಾಲ ಹೋಗತನ ಹಂಗೆ ಮಾಡೋದದು. ಮತ್ತೆ ಎರಡನೇ ಸಾಲಿಗೆ ಒಂದ್
ಉರಿಯಾಕತೈತಪ್ಪ ಯಪ್ಪ.
ಆ ಈಗ ಹೆಂಗ ಕಾಣ್ತೈತ್ ನೋಡ್ಲಿ ಸುಂದರಿ ನಿನ್ನ ಮುಖ. ಒಳ್ಳೆ ಒಳ್ಳೆ ಸಿಂಗಾರದಾಗ ಬಂಗಾರ ಒಳದಂಗ ಒಳಕೈತೈತ್ಲಿ ನಿನ್ನ ಮುಖ.
ಹೆಂಗ ಕಾಣಕತೈತ್ ನೋಡಪ್ಪ ಯಪ್ಪ. ಬಳಿ ಇಟ್ಕೊಂಡಿನಿಲ್ಲ, ಒಂದ್ ನಮೂನಿ ಬಂಗಾರದ ಬಳಿಗತಿ ಪಳ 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 ಹೊಳ್ಯಾಕತೈತಿ ನನ್ನ ಮಕ್ಕ. ಹಾ, ಬಂಗಾರದ ಇವತ್ತಿಲ್ಲ, ನಾಡ್ ತೊಂಬರ್ತಾನ ಬಂಗಾರದ.
ಕೊಡುವುದಕ್ಕಿಂತ ಮೊದಲು ಇನ್ನೊಂದು ಸಾಲ ನಮಗ ಮಾವ ಅಂತ ಕರೆದು ಬಿಡಲಿ, ಮತ್ತೆ ನಮಗ 3 ತಿಂಗಳ ರೀಚಾರ್ಜ್ ಮಾಡಿಸಿದಂಗ ಆಗತದ ನಮಗ.
ನೀ ಇಷ್ಟು ಪ್ರೀತಿಯಿಂದ ಕೇಳಕತ್ತಿ ಅಂದ ಮೇಲೆ ಅನ್ನಾರ್ದ ಇರ್ತೀರೇನ? ಅಯ್ಯೋ ನನ್ನ ಚಂದ್ರು ಮಾವ.
ಏನ ಹುಡುಗಿ?
ಓ ಏನು ಇಲ್ಲ, ಒಣ ನಟ ನಟನ ಹಿಡ್ಕೋ ಕೈನ.
ಬಾರೇ ನನ್ನ ಬಂಗಾರಿ, ನೀನೇ ನನ್ನ ಸಿಂಗಾರಿ, ಆಡೋಣ ನಾವು ಇಬ್ಬರ ಜೋಕಾಲಿ.
ಬಾರೋ ರಾಜ ರವಿಕೋಟಿ ತೇಜ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ ಲವ್ವರ, ಆ ಗೆಳದೂರ ಆ ಗೆಳದೂರ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ. ಬರನ ಬಂಗಾರಿ, ಹೋಗಬೇಡ ಶಿಕಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಹೇ ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ನಾ ಡ್ರೈವರ, ನಿನ್ನ ಲವ್ವರ. ನಾ ಡ್ರೈವರ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಕಲುವಾಗ ಸಾಲಿ ಸಣ್ಣಕ್ಕಿ ಬಾಲಿ ಚರ್ಚಿದ್ದೇನೆ ಪಿಟಗ ಕಾಲಿ ನನ್ನ ಪಾಪಿಟ ಕಲಿ ಪ್ರೀತಗ ಜೋಲಿ. ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಆ ಗೆಳಲೂರ, ಆ ಗೆಳಲೂರ, ಲಲ ಲಲ ಲಲ.
ಆಯ್ ಸುಂದ್ರಿ, ಹೊಡೆದಲ್ಲ ಸುಂದ್ರಿ, ಅಲ್ಲ ಚಾನ್ಸ್ ಹೊಡೆದಲ್ಲ, ಮತ್ ನಡಿ ನಿಮ್ಮ ಅಪ್ಪ ಬರೋ ಒತ್ತಾಯ್ತು.
ಹಾ ಬರ್ರೋ ನನ್ನ ಸೂರ್ಯ. ಆ ಬಾರೋ ನನ್ನ ಸೂರ್ಯ. ಹೆಂಗೈತ್ ನೋಡ ಬಂಗಾರದ ಬಳಿ, ಫುಲ್ ಗಿಚ್ಚೈತಲ್ಲ,
ಅಲ್ಲ ಸುಂದ್ರಿ,
ಪಚ್ ಪಲಿ ಪಲಿ.
ಅಲ್ಲ ಮತ್ತ ಬಂಗಾರ ಬಳಿ ಹೊಡೆದಿ ಚಾನ್ಸ್ ಆಯ್ತಲ್ಲ, ಮತ್ತೇನು ಏನು ಅವನೇನು ಕಡಿಸಿದಂಗೆ ಕಡಿಸಿದ್ ನೀನು.
ಹಾ ಹೊಡೆದೆ ಚಾನ್ಸ್ ಆತು. ಎದಕ್ ಕಡಸ್ತೀನಿ ನಿನಗ ಗೊತ್ತೈತಿಲ್ಲ, ಯಾಕೆ ತಲೆ ಕೆಡಿಸ್ಕೊಂತಿದಿ? ಅವ್ನ್ ಹೆಂಗಾರ ಮಳ್ ಮಾಡಿ ಬಳಿ ಇಸ್ಕೊಂತ ಹೇಳಿದ್ದಿಲ್ಲ, ಅದಕ್ಕ ಬಳಿ ಇಸ್ಕೊಂಡಿನಿ. ನೀ ಏನ್ ತಲೆ ಕೆಡಿಸ್ಕೋಬೇಡ, ಎಷ್ಟೊತ್ತಿದ್ರ ನಾ ನಿನ್ನ ಮದ್ವೆ ಆಗುದು.
ಏ ಮಳ್ಳಿ, ಅಲ್ಲ ನಿಮ್ಮ ಅಪ್ಪ ಗಂಜಿಗೇಸಿ ಏನು ತುಡುಗಲೆ ಮುದಿವಾಗಮಂತ ಹೇಳ್ತಾನ, ಅದ ಸಾಧ್ಯ ಇರ್ಲಾರ್ದು. ಮತ್ತ ಆ ಬಾದೂರ್ ಬಂಟ ಕುಂಟ ಕಂಟೆನ ಮೀಸಿ ಮಣ್ಣಾಗ ಮುಗ್ಸಿ ಬಂದ ನಿನಗೆ ಹೇಳ್ತೀನಿ.
ಹಾ
ಅಲ್ಲ ನನ್ನ ಮಗಳನ್ನ ಮದುವೆ ಆಗಂತೇಳಿ ನನ್ನ ಕಾಲು ಹಿಡಿಯಂಗ್ ಮಾಡ್ತೀನಿ, ಅದಕ್ಕೆ ನೀನು ಒಪ್ಪಿಗೆ ಬೇಕು ನೋಡ ಮತ್ತ.
ಅಲ್ಲ ಅಂತ ಶೂರದಿಯ ನೀ? ನಮ್ಮಪ್ಪ ಬಾಳ ಎಡವಟ್ಟದನ, ನಮ್ಮಪ್ಪ ಹೆಂಗದನ ಅನ್ನೋದು ನಿನಗೆ ಇನ್ನ ಗೊತ್ತಿಲ್ಲ. ಹೆಂಗಾರ ನಮ್ಮ ಅಪ್ಪನ್ ಮಾಡಿ ವಾಪಸ್ಬೇಕು ನೋಡ ಮತ್ ನೀ.
ಏ ಹುಚ್ಚಿ, ನಾ ಹೇಳ್ದಂಗ ಕೇಳ ಮೊದಲ, ಒಂದ್ ಆಮೇಲೆ ಗೊತ್ತಾಗ್ತದ ನನ್ನ ಮಂತ್ರ ಹೆಂಗೈತಿ ಅಂತ.
ಅದೇನ್ ಹೇಳ ಸೂರ್ಯ, ಜಲ್ದಿ ಜಲ್ದಿ. ಹಾ ಹಾ ಜಲ್ದಿ ಜಲ್ದಿ ಪೂಚು
ಜಲ್ದಿ ಜಲ್ದಿ ಹೇಳ್ತೀನಿ. ಒಮ್ಮದಮಲೆ ನೀ ಸೀದಾ ಮನೆಗೆ ಹೋಗ, ಹೋಗಿ ಹೊಯ್ಕ್ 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 ಅಂತ ವಾಮಿಟ್ ಮಾಡ್ಕೊಂಡಂಗ ಮಾಡ್ಕೊಡು ನಿಮ್ಮ ಅಪ್ಪನ ಮುಂದೆ.
ಹೋಗಿ
ಯಾಕವಾ ಮಗಳ ಹಿಂಗ್ಯಾಕ್ ನೀ ಮಾಡಕತ್ತಿ ಅಂತ ನಿಮ್ಮ ಅಪ್ಪ ಕೇಳ್ತಾನ.
ಹೌದು.
ಯಪ್ಪ, ಏ ಯಪ್ಪ, ನನಗ 3 ತಿಂಗಳಾಯ್ತು ಯಪ್ಪ, ನಾನು ಹೊರಗ ಕೂತಿಲ್ಲ ಅಂತ ಹೇಳ.
ಆವಾಗ ನಿನಗ್ ಹೊಡ್ಯಾಕ್ ಬರ್ತಾನ ನಿಮ್ಮಪ್ಪ. ಯಪ್ಪ ಸೂರ್ಯನ ಕರುಣಿನ ಕುಡಿ ನನ್ನ ಹೊಟ್ಯಾಗ ಬೆಳೆಯಕತ್ತೋ ಯಪ್ಪ ಅಂತ ಹೇಳ್ಬಿಡು.
ಅಂದ್ರ ಬಸರಾಗೇನಂತ?
ಹಾ ಮತ್ತ ಏ ಸುಳು ಸುಳು ಬಸರಾಗ ಕರೆ ಕರೆ ಏನಲ್ಲ.
ನಮ್ಮ ಅಪ್ಪಗ ಸುಳ್ ಸುಳ ಬಸರಾಗಿನಂತ ಹೇಳ್ಬೇಕ, ಇನ್ನ ಮದ್ವೆ ಆಗ್ಲಾರ್ದ?
ಹಾ ಹಾ ಹೇಳ ಮತ್ತ, ಏನ್ ಕರೆ ಕರೆ ಹೇಳ್ತಾನ?
ಹೊರಗ ಹೊರಗ ಆಗ್ತಾ ನಮ್ಮಪ್ಪ ಬಿಡುದಿಲ್ಲ ನನ್ನ.
ಏನ್ ಹಾಕದಲ್ಲ, ಸುಳು ಸುಳು ಬಸರಾಗಕ್ ಬರದಿಲ್ಲ ನಿನಗ?
ಇಲ್ಲ.
ಏನಲ್ಲೇ ಎಂತ ಹುಚ್ಚಿದೆ ಅಂತ ನೀನು. ಅಲ್ಲ ಇವನವನು ಈಗ 21ನೇ ಶತಮಾನದಾಗ ಇವನವನು ಗಂಡಸರು ಬಸರಾಗತ್ತಾರ. ಮೊನ್ನೆ ಅವ್ ಬಿಸೆಟ್ಟಿ ಮಲ್ಲಪ್ಪ ನಮ್ಮ ಮೈಸೂರು ಈರಣ್ಣ ಬಸರಾಗಿರ ಸುದ್ದಿ ಆಗಿತ್ತು.
ಯಾರ್ ಬಸ್ ಡಿಲಿವರಿ ಆತನ?
ಹಾ ಅಲ್ಲ ಮತ್ತೆ ನೀನು ಹೆಂಗಸ ಮತ್ತೆ ಎಣ್ಣಿಗೆ ಬಸರಾಗಕ್ ಬರದಲ್ಲ ಅಂದ್ರೆ ಏನ್ ಹೇಳ್ಬೇಕು ಒಂದು ತಿಳಿಯವಲ್ಲ ನನಗ.
ಡಿಲಿವರಿ ಆತ? ಅಲ್ಲ, ಬಸರಾಗೋದು ಕರೆ ಐತಿ, ಮದ್ವಿ ಆಗ್ಲಾರ್ದ ಬಸರ್ ಹೆಂಗಾಗ್ಬೇಕಂತ ಕೇಳಿದೆ ಅಷ್ಟ.
ಆತದ, ಅದಕ್ಕೇನ ಚಿಂತೆ ಮಾಡ್ಬೇಡ ನೀನ.
ಹಾ, ನೀ ಇರುವಾಗ ನಾ ಯಾಕೆ ಆಟ ಮಾಡ್ತೀನಿ.
ಸೀದಾ ಈಗ ಮನೆಗೆ ಹೋಗ. ಹಾ ಮನೆಗೆ ಹೋಗಿ ತೆಲಿಗುಂಬ ಅದಾವಿಲ್ಲ ನಿಮ್ಮ ಮನ್ಯಾಗ?
ಅದಾವು.
ಹೋಗಿ ಒಂದು ಸಣ್ಣದ ತೆಲಿಗುಂಬ ತಗೊಂಡ್ ಬಾ, ಮತ್ತೆ ದೊಡ್ಡ ತರ್ಲಕ್ ಹೋಗ್ಬೇಡ.
ಹಾ, ಸಣ್ಣದು.
ಹಾ ಸಣ್ಣದ ಅಷ್ಟೇ, ತಿಂಗಳ 2 ತಿಂಗಳ ಅಂತೇಳಿ ಗೊತ್ತಾಗ್ಬೇಕು ಜನರಿಗೆ.
ಹ್ಮ್,
ಮತ್ತೆ ಇಂಥದ್ದು ತಂದು ಹಿಂಗ್ ಹೊಂಟಿದೆ ಅಂತ.
ಸಣ್ಣದು ತಗೊಂಬರ್ಲ?
ಹಾ ಒಂದ್ ತೆಲಿಗುಂಬ ತಗೊಂಡ್ ಬಾ, ನಾ ಹೇಳ್ತೀನಿ.
ಹ್ಮ್, ನನಗೂ ಗೊತ್ತಿಲ್ಲ. ಆಯ್ತು, ನೀ ಹೇಳ್ದಂಗ ಮಾಡ್ತೀನಿ ಹಂಗಾದ್ರ.
ಏ ಹಂಗ ಅವಸರ ಏ ಮಾಡಕ್ ಹೋಗ್ಬೇಡ.
ಯಾಕ?
ಮೊದಲೇ ನಿಮ್ಮ ಅಪ್ಪ ಎಡವಂಟ ನನ್ನ ಮಗದನ. ಅಲ್ಲ ಹೋಗಿ ಮಕ್ಕಂಡನ ಅಂತೇಳಿ ಸರ್ಗನ ಹಿಂಗ್ ವಾದ್ಯಪ್ಪ ಅಂತಂದ್ರ ಏನವ ಮಗಳ ಹೊರಗೋಗಿ ಬರೋದಾಗ ಹೆಂಗ್ ಬಸರಾಗ್ಯದ ಅಂತ ಕೇಳಿದ್ರೆ ಏನ್ ಹೇಳ್ತದ? ಹಾ ಒಂಬತ್ತು ಆಮೇಲೆ ಹೇಳಕ್ ಹೋಗ್ಬೇಡ, ಒಂದ್ 8 ದಿನ ಬಿಡು, ಬಿಟ್ಟ ಮೇಲೆ ಹೇಳ. ಆಮೇಲೆ ನಿಮ್ಮ ಅಪ್ಪಗೈತಿ ನನಗೈತಿ.
ಆಯ್ತು, ನೀ ಅಲ್ಲ, ಇನ್ 8 ದಿನ ಅಂದ್ರ ಇನ್ನ ಹೆಂಗ್ ತಡ್ಕೋಬೇಕು 8 ತಿಂಗಳದಾಗ?
ಏ 8 ದಿನ ತಡ್ಕೋಬೇಕು, ಮುಂದೈತಲ್ಲ ಕಾಯಮ್ಮ ಎದ್ರ ಬಿದ್ರ ನಿಂತ ಮಾಡೋದು.
ಏನ್ ಮಾಡೋದ?
ಏ ಸಂಸಾರ ಮಾಡೋದು.
ಸಂಸಾರ ಮಾಡಿದೆ.
ಹಾ ಮತ್ತ
ಹಂಗಾದ್ರ ಈಗ ಮನಿಗ್ ಹೋಗಿ ನಮ್ಮ ಅಪ್ಪಗ ಅದ ಕೈ ಕೈ ಎಬಸ್ಬಿಡ್ತೀನಿ ನೋಡು ಮತ್ತ.
ಹಾ ಅಷ್ಟೇ ಮಾಡು. ಮತ್ತೆ ಹಂಗೆ ಹೋಗುತ್ತೆ ಜರ ಊರು ಪೇಪಿಸುವಾದ್ರ ಪಡ ಆಗುತ್ತಲ್ಲ.
ಎಬಸ್ ಎಬಸ್.
ಎಬ್ಸ.
ಬಾದಾಮಿ ಪೋರಿ ಬಂದಿನಿ ಹಾರಿ, ಬಾದಾಮಿ ಪೋರಿ ಬಂದಿನಿ ಹಾರಿ, ತಿರುವಬೇಡ ನೀ ಮಾರಿ, ಹುಡುಗಿ ತಿರುವಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನ ಹಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನ ಹಿಡಿಸಬೇಡ ಈ ಪೋರಿ. ಹುಡುಗಿ.
ಹೇಳ ಮಾಮ.
ಚುಟ್ಟು ಚುಟ್ಟು.
ಎಲ್ಲೇ?
ನಿನಗೆ ಎಲ್ಲಿ?
ನನಗೆ ಎಲ್ಲೆಲ್ಲೇ ಹೋಗಾಕತೈತಿ.
ಚುಟ್ಟು ಚುಟ್ಟು ಅನ್ನತೈತ ಹುಡುಗಿ, ಚುಮು ಚುಮು ಆಗತೈತ. ಚುಟ್ಟು ಚುಟ್ಟು ಅನ್ನತೈತ ಹುಡುಗಿ, ಚುಮು ಚುಮು ಆಗತೈತ. ಏ ಹುಡುಗಿ, ಏನ ಚಂದ ಈ ನಿನ್ನ ಮೈ ಮಾತ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದೇನಿ ತಲೆ ಕೆಟ್ಟ. ಹೇ ಹುಡುಗಿ, ಏನ ಚಂದ ಈ ನಿನ್ನ ಮೈ ಮಾತ, ನಿನ್ನ ಮ್ಯಾಗ ಮನಸ್ಸಾಗಿ ಬಂದೇನಿ ತಲೆ ಕೆಟ್ಟ. ಹೇ ಚುಟ್ಟು ಚುಟ್ಟು ಅನ್ನತೈತ ಹುಡುಗಿ, ಚುಮು ಚುಮು ಆಗತೈತ. ಲಾ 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 ಲಾ.